ಅನ್ನುವಂಥ ಭಾವನೆಯಿಂದ ಹಣ ಗಳಿಸ್ಬೇಕಂತೆ.
Davangere ಜಿಲ್ಲೆಯ ಚನ್ನಗಿರಿ ತಾಲೂಕಿನಲ್ಲಿ ನಾಗರಿಕ ಅಧಿಕಾರ ಸಂರಕ್ಷಣಾ ಅಸೋಸಿಯೇಷನ್‌ನ 3ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಹಾಗೂ ತಾಲೂಕು ಮಟ್ಟದ ಪದಗ್ರಹಣದ ಜತೆಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ನಗರದ ಮಿಲ್ಲತ್ ಶಾದಿ ಮಹಲ್ನಲ್ಲಿ ನಡೆದ ಕಾರ್ಯಕ್ರಮದ ಉದ್ಘಾಟನೆಯನ್ನ ಕೇದಾರಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ನೆರವೇರಿಸಿ ಭಾಷಣ ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ರಾಜ್ಯಾಧ್ಯಕ್ಷರಾದ ಅಲ್ಲಾಭಕ್ಷಿ ವಹಿಸಿದರು. ಪ್ರಾಸ್ತಾವಿಕ ನುಡಿಯನ್ನ ಅಬ್ದುಲ್ ಮಾಡಿದ್ರು. ಕಾರ್ಯಕ್ರಮದಲ್ಲಿ ಸಲ್ಮಾ ಅಸ್ಪಿಯಾರಿದ, ಅಬ್ದುಲ್ ಜಿಲಾನಿ, ಮೂಲಿಮನಿ, ಶಹಬಾಸ್ ಖಾನ್, ಸಲ್ಮಾ ಬಾನು, ಶಿವಕ್ಕಳ ಆಂಜನೇಯ, ಉಮರ್ ಮುಕ್ತಿಯಾರ್ ಹಾಗೂ ಶಶಿಕಲಾ ನಾಗರಾಜು ಸನ್ಮಾನಿತರಿಗೆ ಪ್ರಶಸ್ತಿ ವಿತರಣೆ ಮಾಡಿದ್ರು. ಮುಖ್ಯ ಅತಿಥಿಗಳಾಗಿ ಅಬ್ದುಲ್ ಆರ್, ವಕ್ಫ್ ಬೋರ್ಡ್ ಅಧಿಕಾರಿ ಮೋಸಂ, ಮಹಿಳಾ ಸಂತಾನ ಕೇಂದ್ರದ ನೇತ್ರಾವತಿ, ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಸಲ್ಮಾ, ವರ್ತಿ ಅಬ್ದುಲ್ ಖುದ್ದೂಸ್, ಜಾಮಿಯಾ ಮಸೀದಿ ಅಧ್ಯಕ್ಷರಾದ ಮಹಮ್ಮದ್ ಫಾಜಿಲ್, ಪುರಸಭಾ ಸದಸ್ಯರಾದ ಗೌಸ್ಪೀರ್, ಮುಸ್ಲಿಂ ಸಮಾಜದ ಮುಖಂಡರಾದ ಸರ್ದಾರ್ ಅಹಮದ್ ಆಗಮಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಯೂತ್ ಕಾಂಗ್ರೆಸ್ ಚನ್ನಗಿರಿ ಬ್ಲಾಕ್ ಅಧ್ಯಕ್ಷರಾದ ನಲ್ಲೂರು ವಾಸಿಂ ಅಹಮದ್ ರವರಿಗೆ ಸನ್ಮಾನಿಸಿ ಗೌರವಿಸಿದ್ರು. ಈ ವೇಳೆ ತಾಲೂಕು ಅಧ್ಯಕ್ಷರಾದ ಉಮರ್ ಮುಕ್ತಿಯಾರ್, ಮಹಿಳಾ ಘಟಕದ ಅಧ್ಯಕ್ಷೆಯಾದ ಶಶಿಕಲಾ ನಾಗರಾಜ್, ಕಾರ್ಯದರ್ಶಿಗಳಾದ ಮಹಮ್ಮದ್ ಆಫ್ತಾಬ್, ನಾಜಿಯಾ ಖಾನಂ, ಫತಾ ಅಲಿ ಬೇಗ್, ಕಲ್ಲಿಗರ್ ಇರ್ಫಾನ್, ಮಾಹೇರಾ, ದಿಲ್ಶಾದ್ ಬಿ, ಅಶ್ವಕ್ ಅಹಮದ್ ಕೆ, ಸಾದತ್ ಖಾನ್, ಸೈಯದ್ ಮುಖ್ಯಾರ್, ಫಾಯಜ್ ಸಲೀಂ ಹಾಗೂ ಮೊಹಮ್ಮದ್ ಇಕ್ಬಾಲ್ ಉಪಸ್ಥಿತರಿದ್ದರು.
ಶೇಖ್ ಅಲ್ತಾಫ್, ಸಮಾಜ ಸೇವಕರು, ಮೊಹಿದ್ದೀನ್ ಕುರ್ದಿಶ್ ವೇದಿಕೆ ಮೇಲೆ ಬರಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ.
ಶಿಕ್ಷಣ ಕ್ಷೇತ್ರ, ಪತ್ರಿಕಾ ಮಾಧ್ಯಮ, ಡಿಜಿಟಲ್ ಮಾಧ್ಯಮ, ವೈದ್ಯಕೀಯ ಕ್ಷೇತ್ರ, ಕನ್ನಡಪರ ಹೋರಾಟ ಕ್ಷೇತ್ರ, ರೈತಪರ ಹೋರಾಟ ಕ್ಷೇತ್ರ ಹಾಗೂ ನಾಗರಿಕ ಹಿತರಕ್ಷಣಾ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ವರದಿ Nallur Mohammed Asif, AB news Kannada, Channagiri.
ಅಂದ್ರೆ ನಿಮ್ಮ ಮನೆಯಲ್ಲಿ ನಾಲ್ಕು ಜನ ಮಕ್ಕಳು ಇರ್ತೀರಿ, ಮಕ್ಕಳು ಮರಿ ಮೊಮ್ಮಕ್ಕಳು ಜೀವನ ಮಾಡ್ತಿರ್ತೀರಿ. ಜೀವನ ಮಾಡೋದೇ ಕಷ್ಟ. ನೀವು ಒಂದು ದಿವಸ ಒಂದು ಗಂಟೆ ನಿಮ್ಮ ಬದುಕನ್ನ ಸಮಾಜಕ್ಕೆ ಅಳವಡಿಸಿಕೊಳ್ಳುವಂತ ಸಮಯವೇ ಸಿಗಲ್ಲ. ಯಾಕಂತಂದ್ರೆ ಅಷ್ಟು ಕಷ್ಟದ ಜೀವನದಲ್ಲೂ ಸಹ ಇಂತಹ ಸಂಘ ಸಂಸ್ಥೆಗಳು ಇವತ್ತೆಲ್ಲ ಉಳಿಬೇಕಾದ್ರೆ ಅದಕ್ಕೆಲ್ಲ ಏನಪ್ಪಾ ಅಂದ್ರೆ ಮಹಾತ್ಮರಂ ನೆನೆವುದಂ ಘನಮುಕ್ತಿ ಪದಂ ಶಿವಾಲವ ಅಂತಾರೆ. ಎಲ್ಲಿಯವರೆಗೆ ಮಹಾತ್ಮರ ನುಡಿಗಳನ್ನ, ಮಹಾತ್ಮರ ಚಿಂತನೆಗಳನ್ನ ಈ ದೇಶದಲ್ಲಿ ಇಲ್ಲಿಯ ನಾಗರಿಕರು ಅಳವಡಿಸಿಕೊಂಡು ಹೋದರೆ ಬದುಕು ಒಂದು ಪ್ರಸನ್ನತೆಯಿಂದ ಜೀವನ ನಡೀತೈತೆ ಅಂತೇಳಿ ಮಹಾತ್ಮರು ಹೇಳ್ತಾರೆ. ಹಜರ ಮರವ ಪ್ರಾಣಃ ವಿದ್ಯಾಮರ್ಥಂಚ ಸಾಧಯೇ ಗೃಹೀತ ಇವ ಕೇಶೇಷು ಮೃತ್ಯುನ ಧರ್ಮಮಾಚರೆ. ಓ ಮಾನವ, ತನಗೆ ಮುಪ್ಪು ಬರುವುದಿಲ್ಲವೆಂಬ ಭಾವನೆಯಿಂದ ವಿದ್ಯೆಯನ್ನು ಗಳಿಸಬೇಕಂತೆ.
ಯಾವ ಯಾವ ಸಮಸ್ಯೆಗಳು ಬಹಳಷ್ಟು ಹೆಣ್ಮಕ್ಳು ಇದನ್ನ ಅನುಭವಿಸ್ತಾರೆ ಅಂತ ಒಂದು ನ್ಯಾಯಕ್ಕಾಗಿ ಮತ್ತು ಹಕ್ಕು ಅವರದ್ದು ಏನಿದೆ ಅದನ್ನ ತೋರಿಸೋದಕ್ಕೋಸ್ಕರ ಒಂದು ನಾಗರಿಕ ಸಂರಕ್ಷಣಾ ಅಂತೇಳಿ ಒಂದು ಸಮಿತಿನ ಆಯೋಜಿಸಿರ್ತಾರೆ. ಆದ್ದರಿಂದ ಈ ಸಮಸ್ಯೆ ಇನ್ನೂ ಬಹಳಷ್ಟು ದೊಡ್ಡದಾಗಿ ಬೆಳಿಬೇಕಂದ್ರೆ ಅವೇರ್ನೆಸ್ ಬಹಳ ಇಂಪಾರ್ಟೆಂಟ್. ಹೆಣ್ಣು ಮಕ್ಕಳಿಗೆ ಇದನ್ನೆಲ್ಲ ನಾವು ಏನೇನೋ ಈ ಹಕ್ಕುಗಳು ನಿಮ್ಮಲ್ಲಿದೆ, ನಿಮ್ಮ ತೊಂದರೆಗಳು ಬಂದಾಗ ಏನೇನೋ ನಿಮ್ಮ ರಕ್ಷಣೆಗೆ ಬರುತ್ತೆ ಅನ್ನೋದನ್ನ ಇದನ್ನ ತಿಳಿಸ್ಕೊಂಡು ಇನ್ನೂ ಬರುವ ಮುಂದಿನ ದಿನಗಳಲ್ಲಿ ಈ ಸಂಸ್ಥೆ ಬಹಳಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಲಿ ಅಂತ.
ಪೆಟ್ಟು ತಿಂದೇ ಒಂದು ಕಲ್ಲು ಪೆಟ್ಟು ತಿಂದಲೇ ಶಿಲ್ಪಿ ಆಗೋದು. ಕೆಲವೊಂದು ಅಡೆತಡೆಗಳು ಬರ್ತವೆ, ಅದಕ್ಕೆ ಮೆಟ್ಟಿ ನಿಂತು ಏನು ಹೋರಾಡ್ತೀವೋ ಅದು ಒಂದು ಒಳ್ಳೆಯ ಸಂಘಟನೆ ಆಗುತ್ತೆ ಅಂತ ನನ್ನ ಒಂದು ಭಾವನೆ. ಅದ್ರ ಜೊತೆಗೆ ನಾವು ಕೆಲವೊಬ್ಬರಿಗೆ ಇಲ್ಲಿ ಪದಗ್ರಹಣ ಕಾರ್ಯಕ್ರಮನ ಇಟ್ಕೊಂಡಿದ್ವಿ. ಮೊದಲಿದ್ದಂತಹ ಕಮಿಟಿಯನ್ನು ತೆಗೆದುಬಿಟ್ಟು ಹೊಸದಾಗಿ ರೆನೋವೇಷನ್ ಮಾಡಿ ಹೊಸದಾಗಿ ತಗೊಳಕ್ಕೆ ಕೆಲವೊಂದು ಕಾರಣಗಳಿಂದ ಹೊಸದಾಗಿ 3ನೇ ವರ್ಷದ ಒಂದು ಕಾರ್ಯಕ್ರಮದಲ್ಲಿ ಪದಗ್ರಹಣ ಮಾಡಿದ್ವಿ. ಹಲವರು ಒಳ್ಳೆ ಕೆಲಸ ಮಾಡಿದ್ರು, ಅವರಿಗೆ ಪ್ರಮೋಷನ್ ಕೊಟ್ಟು ನಮ್ಮ ಅಧ್ಯಕ್ಷತೆಯನ್ನು ಇದು ಮಾಡಿದ್ದೀವಿ ಇದರಲ್ಲಿ. ಅದೇ ರೀತಿಯಾಗಿ ನಮ್ಮ ಗುರುಗಳು ಹೇಳ್ಕೊಟ್ರು, ಕೆಲವೊಂದು ವಿಚಾರಗಳನ್ನು ಹಂಚ್ಕೊಂಡ್ರು, ಈ ರೀತಿಯಾಗಿ ನಡ್ಸ್ಕೊಂಡು ಹೋಗ್ರಿ ಅಂತ. ನಾವು ಅದನ್ನ ಚಾಚು ತಪ್ಪದೆ ಮಾಡ್ತೀವಿ ಇನ್ನು ಮುಂದೆ. ನಮ್ಮ.
ಅಂತಂದ್ರೆ ಇವರ ಉದ್ದೇಶ ಈ ಸಂಸ್ಥೆಯನ್ನ ಮಾಡ್ತಿದ್ರೆ ಬಹಳ ಒಳ್ಳೆಯದು. ಇವರಿಗೆ ನಾವು ನಾಗರಿಕರು ಯಾವ ತನಕ ಪ್ರೋತ್ಸಾಹ ಮಾಡಲ್ಲ, ನಾವು ನಾಗರಿಕ ಸಂರಕ್ಷಣೆ ಅರಿವು ನಮ್ಮಲ್ಲಿ ಬರಲ್ಲ, ಅವಾಗ ತನಕ ಯಾವುದೇ ಸಂಘ ಸಂಸ್ಥೆಗಳು ಏನೇ ಕಾರ್ಯ ಮಾಡಕ್ಕೆ ಬಹಳ ತೊಂದರೆ ಆಗುತ್ತೆ. ಇವರು ಈಗ ನಮ್ಮ ದೇಶದಲ್ಲಿ ನಾಗರಿಕರು ಹೆಂಗಾಗಿದ್ದಾರೆ ಅಂದ್ರೆ ಎಲ್ಲ ಮಕ್ಕೊಂಡಿದ್ದಾರೆ. ಈ ಸಂಸ್ಥೆಯನ್ನ ಮಕ್ಕೊಂಡಿರೋರಿಗೆ ಎಬ್ಬಿಸ್ತಿದ್ದಾರೆ. ಇದು ನಾಗರಿಕ ಸಂರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿ. ಏನೇ ಸಮಸ್ಯೆಗಳಿದ್ದಾವೆ, ಏನೇನು ವಿಷಯಗಳು ನಡೆದಿದ್ದಾವೆ, ಸ್ವಾಮೀಜಿಯವರು ಹೇಳಿದ್ರು ತಮ್ಮ ಭಾಷಣದಲ್ಲಿ, ನಾವು ಯಾವ ತನಕ ನಮ್ಮ ಕರ್ತವ್ಯಗಳನ್ನು ನಾವು ಖುದ್ದಾಗಿ ಅದನ್ನ ಪರಿವರ್ತಿಸಲ್ಲ, ಅವಾಗ ತನಕ ಯಾವುದೇ ಕೆಲಸಗಳಾಗೋದು ಬಹಳ ಕಷ್ಟ ಆಗುತ್ತೆ. ಈಗ ಎಂತೆಲ್ಲ ವಿಷಯಗಳು ನಮ್ಮಲ್ಲಿ ನಡೆದಿದೆ, ಯಾರಿಗೂ ಯಾವುದೇ ಕಾನೂನಿನ ಅರಿವಿಲ್ಲ, ಏನ್ ಮಾಡಿದ್ರೆ ಏನಾಗುತ್ತೆ ಅಂತ. ಬಹಳಷ್ಟು ಜನ ತಮ್ಮ ತಮ್ಮ ವೈಯಕ್ತಿಕ ಕಾರ್ಯಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಅವರಿಗೆ ತೊಂದರೆ ಆದ್ರೆ ಏನ್ ಪರಿಹಾರ ಕೊಡ್ಬೇಕು ಕಂಡುಕೊಳ್ಳ.